ಇಲ್ಲೇ ಅಮ್ಮಣ್ಣಿ ಸುಶೀಲಮ್ಮ, ಹ್ಮ್ ಆತನಮ್ಮ ಎಲ್ಲ ತಯಾರು ಮಾಡಿದೆ. ಇಲ್ಲೇ ಹ್ಞೂ ಕಣತೆ, ಹ್ಞೂ ಆರ ಸಾಕಲ್ವೇ ತಲಕ್ಕೊಂದೊಂದು ಹಾಕಿತೀನಿ ನೋಡಮ್ಮ. ಇನ್ನ ಮಿಕ್ನಾದಂಥವೆಲ್ಲನ ಈ ಎಡೆ ಪಡೆ ಎಲ್ಲ ಇಕ್ಕಿದೀನಿ ಕಣತೆ. ಈ ತಂದ ಹಣ್ಣು ಪಣ್ಣು ಆಮೇಕಿಂದನ ಕಡುಬು ಇವೆಲ್ಲ ಮಾಡಿದ್ವಲ್ಲ ಸಿಹಿ ತಿಂಡಿಗಳನ್ನೆಲ್ಲ ನಾ ಇಕ್ಕಿದೀನಿ. ಇನ್ನ ಮುಂಚೆನೂ ಕೋಳಿನ ಕತ್ರ ಸುಸ್ಕೊಂಬರಕ್ ಹೋಗಿದ್ದಂತ ತಂದು ಕೊಟ್ಟ, ಅದನ್ನು ಕುಕ್ಕರ್ನಾಗ ಇಕ್ಕಿದೀನಿ. ಎರಡು ಕೂಗ್ ಕೂಗ್ತಿದ್ದಲೇನ ಸಾರ್ನ ಮಾಡಿ ಅದೊಂದು ಇಕ್ಬೇಕಣತೆ. ಇನ್ನೇನು ಎಲ್ಲ ಆದಂಗೆ ನಮ್ಮ. ಹೌದೇ? ಹ್ಮ್ ಸೋರ್ಕಣೇಳ ಮಾತು. ಅಲ್ಲಿ ಕಣಮ್ಮಣ್ಣಿ ಸುಶೀಲಮ್ಮ, ಈ ಕೋಳಿನ ಕುಕ್ಕರ್ನಕ್ಕೆ ಹಾಕಿ ಇಕ್ಕಕ್ ಹೋದಿ, ಹ ಒಲೆ ಮೇಲೆನ ಬೇಸದ್ ಬಿಟ್ಟು ಕುಕ್ಕರ್ನಕ್ಕೆ ಯಾಕಮ್ಮ ಇಕ್ಕದೆ? ಏ ಸುಮ್ಕಿರತೆ, ಆ ಒಲೆಗೆ ಯೋಟೊತ್ತು ಅಂತನ ಬೇಸ್ಕೊಂಡೆ ಕುಕಮ್ಮನ ಬೈಗಾಕೈತೆ ಒಲೆ ಮೇಲೆ ಬೇಯೋವಷ್ಟಕ್ಕೆ. ಅದಕ್ಕೆನ ಕುಕ್ಕರ್ನ ಕಿಕ್ಕಿದೀನಿ. ಜಾಲ್ದ ಬೇಯ್ಕಂತೈತೆ, ಬೇಯ್ತಿದ್ದಲೇನ ಸಾಂಬಾರ ರುಬ್ಬಿ ಅದ್ರಕ್ಕ ಹಾಕಿ ಇನ್ನೊಂದು ಕುದಿ ಕುದಿಸಿರೆ ಸಾರು ಹಾಗೆ ಹೋಕೈತಮ್ಮ. ಹ್ಮ್ ಅದನ್ ಬಿಟ್ಟು ಒಲೆ ಮೇಲೆ ಬೈಗಿಂತಕನ ಬೇಸ್ಕೊಂಡೇ ಕುಕ್ಕ ಹೇಳತೆ. ಹ್ಮ್ ಆತ ಹೇಳಮ್ಮ, ನಮ್ಮ ಕಾಲದಲ್ಲಿ ಹಿಂಗೆಲ್ಲ ಇರ್ಲಿಲ್ಲ. ಒಲೆ ಮೇಲೆ ಬೇಸು, ಖಾರ ರುಬ್ಬಗ ರುಬ್ಬಗುಂಡಗೆ ರುಬ್ಬು ಹಾಕು. ಈಗ ಎಲ್ಲದಕ್ಕೂ ಅದೇ ಅಂತದ ಮಿಸ್ಕಿ ಪಸ್ಕಿ ಇವ್ಯಾತ ಬಂದವೆ ಜಲ್ದ ಒಂದ್ ಶಾಣಿಕೆ ಅರಕ್ಷಣಕ್ ಮಾಡ್ಬಿಡ್ತೀರಿ ನೀವು. ಹ್ಮ್ ಹೆಂಗ ಜಲ್ ಜಲ್ದ ಆದ್ರೆ ಅದೇ ಸಂತೋಷ. ಹ್ಮ್ ಮಾಡ್ಕ ಹೇಳಮ್ಮ. ಇವನ್ ಎತ್ತದ ಇವನು ನಮ್ಮನ್ ಪಂಡ್ರ ಪಟ್ಟು ಎಲ್ಲೂ ಕಾಮ ಕಾಮ್ತಿಲ್ಲ. ಎಲೆ ಆಸೆಗೆಲ್ಲ ನಾನು ಓಡಾಡ್ತಿರ್ತಾನ ನೋಡತೆ, ಅವನ್ ಇವತ್ತು ಹಿಡಿಯಕಾಕೈತೆ ಅವನ್ನ. ಹ ಅದು ನಿಜವೇ ಕಣಮ್ಮ. ಈ ಹುಡುಗರಿಗೆ ರಾಜ ಕೊಟ್ಟು ಬಿಟ್ರೆ ಅವ್ರನ್ನ ಹಿಡಿಯೋದೇ ಒಂದ್ ಕೆಲ್ಸ ಆಕೈತ್ ನಮ್ಗತ್ತ. ಹ್ಮ್ ಅದೇ ಆತು ಮಾಡಿ ಹೇಳು. ಆದ್ರೂನು ಬೋಲ್ ಚೆನ್ನಾಗಿ ಮಾಡಿದೆ ಕಣೆ ಅಮ್ಮಣ್ಣಿ. ಹ್ಮ್ ಚೆನ್ನಾಗೈತೆ ಹೇಳು. ಹ್ಮ್ ನಾನು ನಮ್ಮ ಮಂಜನ್ನ ನೋಡ್ತೀನಿ, ಹತ್ತೋದ ಏನು ಏನ್ ಕತೆ ಅಮ್ಮದ್ನ. ನೀನು ಇದನ್ನೆಲ್ಲ ಇನ್ನೇನ್ ಸಾಕು ಬಿಡು, ಇನ್ನೇನು ಓಪೋ ಬ್ಯಾಡ ಇಕ್ಕಿರೋ ಸಾಕು. ಹೋಗಿ ಕೋಳಿ ಸಾರು ಅದು ಯಾತ ನೋಡ್ಕೊ ಹೋಗಮ್ಮ. ಹ್ಮ್ ನಾನು ಹೇಳೋರ್ಗೆಲ್ಲ ಇನ್ನೊಂದ್ ಒಂದ್ಸತಿನ ಬರ್ರಿ ಬರ್ರಿ ಅಂತಾನೆ ಹೇಳ್ಕೊಂಬರ್ತೀನಿ. ಹ್ಮ್ ಮುಂಜೆ ಮಾಡ್ತಾನ ನೋಡ್ತೀನಿ, ನೀನು ಆಗ್ಲದೆಲ್ಲನ ಸರ್ವ್ ಮಾಡ್ಕ. ಹ್ಞೂ ಸರ್ಕಣತೆ ಆತು. ಕ್ಯಾರೇ ಪಾಸ ಅನ್ನಗೆ ಉಂಡ? ಹಾ ಒಂದು ಅಣ್ಣ, ನಿಮಗೆ ಹಮ್ಮಿ ಪಲಾವ್ಗೆ ಮಾಡಿತ್ತು ಇಲ್ಲ, ತಿನ್ಕೊಂಡು ಬಂದ್ಬಿಟ್ಟೆ. ನಿಮ್ದು ಊಟ ಆಯ್ತು? ಓ ಆ ಇಲ್ಲ ಇಲ್ಲ ಕಣ ಪಾಶ, ನಮ್ಮ ಮನೆಗೆ ಇವತ್ತು ಮಾರನವಮಿ ಹಬ್ಬ ಮಾಡ್ತಿದೀವಲ್ಲ, ಹ್ಮ್ ಎಲ್ಲಾರ್ಗುನು ಅಜ್ಜಿ ತಾತ ಎಲ್ಲಾರ್ಗುನು ಹ್ಮ್ ಧೂಪ ಹಾಕ್ಬೇಕು ಫಸ್ಟ್. ಧೂಪ ಹಾಕಿ ಪೂಜೆ ಮಾಡಿ ಎಡೆ ಇಕ್ಕಿ ಆಮೇಕಿಂದ ಅವ್ರು ಬಂದ್ ತಿಂದಾದ್ಮೇಲೆ ಹ್ಮ್ ನಾವ್ ತಿನ್ನೋದು. ಹ್ಮ್ ಮುಂದಾಗ್ಲೇನ ಕೂಕೊಂಡ್ ಬಾರ್ಸಲ್ಲ ಮನೆಗೆ. ಹ್ಮ್ ಅರೇ ಐಸ ಕ್ಯಾಮಂದಿನ ಹಣ್ಣ ಸುತ್ತಗ್ ಬಿಟ್ರೆ ಅಜ್ಜಿ ತಾತಾಗೆ ಎಲ್ಲ ಬಂದ್ಬಿಟ್ಟಿ ಊಟ ಹಾಗೆ ಮಾಡ್ತಾರೆ. ಅರೇ ನಮ್ದಿಗೆ ಒಂದ್ಸತಿ ಆ ನೋಡ್ಬೇಕು ಮಂಜಿನ ಅಣ್ಣ. ಮಂಜಿನ ಅಣ್ಣ ನಿಮ್ದಿಗೆ ನಿಮ್ದು ಸತ್ತಗ್ ಬಿಟ್ಟಿರೋ ಅಜ್ಜಿಗೆ ತಾತಾಗೆ ಬಂದ್ಬಿಟ್ಟು ಊಟಾಗೆ ಮಾಡೋದು ನೋಡ್ಬಿಟ್ಟೈತೆ. ಹ್ಮ್ ನೋಡಿಲ್ಲ ಅಂತಂದ್ರೆ ಆಡ್ಕೊಂಬಿಡ್ತಾನೆ, ನೋಡಿದ್ದೀನಿ ಅಂತಾನೆ ಸುಳ್ಳು ಹೇಳೋದು ವಾಸಿ. ಏ ಹೂ ಕಣಲೋ ಪಾಶ, ನಾನ್ ನೋಡ್ದಂಗಿರ್ತೀನಿ ನಮ್ಮ ಅಜ್ಜಿ ತಾತನ. ಏ ಹೋದ್ ಸತಿ ಬಂದಿದ್ರಪ್ಪ, ನನ್ ಜೊತೆಗೆ ಊಟ ಮಾಡ್ಬೋದ್ರು. ಹ್ಮ್ ಕ್ಯಾ ಅರೆ ಮಂಜಿನ ಅಣ್ಣ, ನಿಮಗೆ ಭಯ ಆಗಿ ಆಗ್ಲಿಲ್ಲ? ನಿಮಗೆ ಬಿಟ್ಟಿರೋ ಅಜ್ಜಿಗೆ ತಾತಗೆ ವಾಪಸ್ಗೆ ಬಂದ್ಬಿಟ್ಟೈತೆ ಅಂದ್ರೆ ನಿಮಗೆ ಭಯ ಆಗಿ ಆಗಿಲ್ಲ ಮಂಜಿನ ಅಣ್ಣ? ಏ ಭಯ ಯಾಕಲ್ಲ ಪಾಶ ಹಾಕೈತೆ? ಆ ನಾನೇ ನಿನ್ನಂಗೆ ಹೆದರ್ಕೊಂತೀನಿ. ಹಾ ಫಸ್ಟ್ ಯಾರು ಹೇಳು? ಸಿಂಹ ಸಿಂಹ ಲಯನ್. ಹ್ಮ್ ನಮಗೆ ಭಯವೂ ಆಗಲ್ಲ ಯಾತದೂ ಇಲ್ಲ. ಹ್ಮ್ ಇನ್ನ ನಾ ಹೋದ್ ಸತಿ ನೀನ್ ಬರ್ಬೇಕಾಯ್ತು, ನಮ್ ತಾತನ ಕಿಡ ಎಡೆ ತಿಂತಿತ್ತಲ್ಲ, ಏ ನಂಗೊಂದ್ ಗಟ್ಟನ್ ಪೀಸ್ ಆಗ್ತತ ಅಂತಾನ ಆ ತಾತನ ಎಲೆಯಿಂದ ತಕ್ಕೊಂಡ್ ನಂದಕ್ಕಾಕೆನ್ ತಿಂತಿದ್ದೆ ಗೊತ್ತೇ? ಅದನ್ನ ನೋಡಿದಿರ ನೀನು ಎದ್ದೇಳ್ತಾನೆ ಇರ್ಲಿಲ್ಲ, ಮೂರ್ಛೆ ಬಿದ್ದೋಗಿವಿ. ಹಾ ಅರೇ ಏ ಮಂಜುಂದು ಹಣ್ಣ ಸತ್ತೋಗ್ಬಿಟ್ಟಿರೋರ್ ಜೊತೆಗೆ ಎಲ್ಲ ಖಾನಾಗೆ ತಿನ್ಬಿಟ್ಟೈತೆ. ಅಮ್ಮ ನಮ್ದಿಗೆ ಬೈಯಾಗೆ ಹಾಕ್ತಿದೆ ಅಲ್ಲ, ನಮ್ಗೆ ಮನೆದು ಹತ್ರ ತಲೆಗೆ ಹಾಕ್ಬಿಡ್ಬೇಕು. ಆ ಮಂಜಿನ ಹಣ್ಣ, ಆ ಚೀಗ ಮಂಜಿನ ಹಣ್ಣ, ಹೋಗಿ ಹೋಗಿ ಒಳಗಡೆ ಹೋದ್ರೆ ನಿಮ್ದು ಸತ್ತೋಗ್ಬಿಟ್ಟಿರೋ ತಾತಾಗೆ ಅಜ್ಜಿಗೆ ನಿಮ್ದಿಗೆ ಕಾಯ್ತಾ ಇರ್ತೈತೆ. ಆ ಖಾನಾಗೆ ತಿನ್ಬಿಟ್ಟು ಆಮೇಕಿಂದ ಬಾ, ನಮ್ದಿಗೆ ಮನೆದು ಹತ್ರ ಹೋಗ್ಬಿಟ್ಟೈತೆ ಮಂಜಿನ ಹಣ್ಣ. ಏ ಯಾಕರ ಹೋಗ್ತೆ ಮಂತಕ್ಕೆ ಪಾಯಸ, ಈಗ್ಲೇ ಉಮ್ಮನ ಸುಮ್ಕಿರು. ಓ ನಾನು ಹೇಳ್ತೀನಿ ಊಟ ಮಾಡುವಾಗ, ಆಮೇಕಿಂದ ಹೋಗಿ ಕೂಕ. ಓ ಈಟಕ್ಕೆ ಹೋಗಲ್ಲಿ ಏನ್ ಕೆಲಸ ಮನ್ಸ? ಹ ಏನಲ್ಲ ಪಾಯಸ? ಅರೇ ಮಂಜಿನ ಹಣ್ಣ, ನಿಮ್ದುಗೆ ಬಾತ್ಗೆ ಕೇಳ್ತಾ ಇದ್ರೆ ನಮ್ದುಗೆ ಡರ್ಗೆ ಹಾಕ್ತೈತೆ, ನಮ್ದುಗೆ ಬೈಯಾಗೆ ಹಾಕ್ತೈತೆ. ನಿಮ್ದುಗೆ ಬೇಕಿದ್ರೆ ನಿಮ್ದು ತಾತ ಅಜ್ಜಿದು ಜೊತೆಗೆ ಕುತ್ಕೊಂಡು ಖಾನಾಗೆ ತಿಂತೈತೆ ಅಂತ ಹೇಳ್ಬಿಟ್ಟೈತೆ. ನಿಮ್ದುಗೆ ಬೈಯಾಗೆ ಆಗ್ತೈತೆ ಮಂಜಿನ ಅಣ್ಣ. ಏ ಸುಮ್ಕಿರಲ್ಲ ಪಾಸ, ಆದ್ರೆ ಯಾವ್ದ್ರ ಕಮ್ಮದಿ ಯಾತದೈತ? ಏ ಅವ್ರು ನಿನ್ ಕಣ್ಣು ಎಲ್ಲ ಕಾಮಲ್ಲ ಬಿಡು, ನೀನ್ ಯಾವ್ದ್ರ ಕಮಕ್ಕೆ ನನ್ ಕಣ್ಗೆ ಅಷ್ಟೇನ ಕಾಣಿಸೋದು. ಹ್ಮ್ ಯಾವ ಅರೇ ಐಸ ಎಲ್ಲ ಐತೆ ಮಂಜು ಅಣ್ಣ. ಅಮ್ಮ ನಮ್ದಿಗೆ ಭಯಾಗೆ ಹಾಕ್ತೈತೆ, ನಿಮ್ದುಗೆ ಕಣ್ಣಿಗೆ ಕಾಣ್ತೈತೆ, ನಮ್ದುಗೆ ಕಣ್ಣಿಗೆ ಕಾಣಕ್ಕಿಲ್ಲ. ಅರೇ ಯಾವ್ದು ಹಳೆ ಇದು ದೆವ್ವಾಗೆ ಪಿಕ್ಚರ್ಗೆ ತರ ಐತೆ ಅಲ್ಲ ಮಂಜುನ ಅಣ್ಣ ನಿಮ್ದು ಕತೆ. ಏ ಸುಮ್ಕೆ ಅಲೋ ಪಾಚ, ಯಾವ್ದ್ರಕ್ಕ ಸಾಯ್ತಾನಪ್ಪ. ಬಾ ಇವತ್ತು ಪರಿಚಯ ಮಾಡಿಸ್ಕೊಂಡ್ ಕೊಡ್ತೀನಿ. ಇವನು ಪಾಶ ಕಣಜಿ, ನನ್ ಫ್ರೆಂಡು, ನಮ್ಮ ಮನೆಗೆ ಬಾಡಿಗೆ ಬಂದೈತೆ ಬಾನು ಆಂಟಿ ಅವ್ರ ಮಗ ಅಂತ ಎಲ್ಲಾನ ಹೇಳ್ತೀನಿ ಬಾ. ಅವ್ರಿಗೂನು ಪಾಶ ಅನ್ನೋದು ಗೊತ್ತಾಗ್ಲಿ. ಅಮ್ಮ ಅಮ್ಮಿ ಮಂಜಿನ ಅಣ್ಣ ನಮ್ದಿಗೆ ಭಯಾಗೆ ಇಕ್ತೈತೆ. ಅರೇ ಪುಟ್ಟಂದ ರಂಗಜ್ಜಿ, ಆಜಾ ಪುಟ್ಟಂದ ರಂಗಜ್ಜಿ. ಹೇ ಲೇ ಪಾಶ, ಸುಮ್ಕಾಗಲ್ಲ ಸುಮ್ಕಾಗಲ್ಲ, ಅಳ್ಬೇಡ ಕಣೋ. ಉತ್ತರ ಜಾಲದ ಬತ್ತವ್ರು ಹೇಳು, ಯಾಕೆ ಹುಡುಗ ಅಳ್ತಾವನೆ ಅಂತ ಕೇಳ್ಕೊಂಡು ಅವಾಗ ಹೇಳ್ತೀನಿ. ನನ್ ಪಾಶ ಅಂತಾನ, ನಮ್ಮ ಮನೆ ಮಗ್ಳಗವನೆ ಅಂತಾನ, ಅವಾಗ ಪರಿಚಯ ಮಾಡ್ಕೊಡ್ತೀನಿ ಹೇಳು. ಬೇಡ ಮಂಜಿದ್ದು ಅಣ್ಣ, ನಕ್ಕ ನಕ್ಕ ನಿಮ್ದಿಗೆ ಅಜ್ಜಿಗೆ ತಾತಾಗೆ ನಿಮ್ದಿಗೆ ಮನೆದು ಒಳಗೆ ಹಿಟ್ಕೊಂಬಿಡಿ, ನಮ್ದಿಗೆ ಹತ್ರ ಬರಬೇಡಿ. ಆಗಲೇ ಇಲ್ಲ ಯಾಕಲ್ಲ ಪಾಪ ಪಾಶ, ಯಾಕಪ್ಪ ಅಳ್ತಿದ್ದ? ಹ ಏ ಮಂಜ, ಯಾಕ ಅವನು ಅಳ್ತಾ ಇದ್ದಾನೆ? ಯಾಕೆ ಹೇಳ್ದು? ಯಾತದ ಇಲ್ಲ ಕಣಜ್ಜಿ, ಅವನ್ಗೆ ಹೊಟ್ಟೆ ನೋಯ್ತೈತೆ ಅಂತೆ, ಕಕ್ಕ ಮಾಡಕ್ ಹೋಗ್ಬೇಕಂತೆ, ಅದಕ್ಕೆ ಅಳ್ತಾವನಿ. ಏ ಪಾಪ ಪಾಶ, ಹೊಟ್ಟೆ ನೋಯ್ತಿದ್ರೆ ಹೋಗ್ಬೇಕಾನೆ ಆಚೆ ಕಡೆಗೆ, ಹೋದ್ರೆ ಸರಿ ಹೋಗೈತೆ, ಹೋಗು ಇಲ್ಲಿ ನಮ್ ಬಾತ್ ನಮ್ ಬಾತ್ರೂಮಕ್ಕೆ ಹೋಗ್ ಹೋಗು. ಹೊಟ್ಟೆಗೆ ನೋಯ್ತಾ ಇಲ್ಲ ಪುಟ್ಟಂದರಂಗಜ್ಜಿ, ಮಂಜಿಂದ ಅಣ್ಣ ನಮ್ಗೆ ಎದುರಿಸ್ತೈತೆ. ಅಯ್ಯಯ್ಯೋ ಪಿಟಿಂಗ್ ಇಕ್ಕದ ಇಕ್ಕದ ಪಿಟಿಂಗ್ ನಮ್ಮ ಅಜ್ಜಿಗೆ ಇಕ್ಕದ. ಏ ಪಾಶ, ನಾನು ಯಾತದ ಎದುರಿಸ್ತೆ ನಿಂಗೆ? ಆ ಹೊಟ್ಟೆ ನೋಯ್ತೈತೆ ಅಂತ ಬಂದ್ಬಿಟ್ಟು ಈಗ ನನ್ನ ಮೇಲೆ ಪಿಟಿಂಗ್ ಇಕ್ಕವನೆ ಹಾಕೋ ಅಲ್ಲಿ. ಹೇ ನಿಲ್ಸ ಒಂದ್ರ ಒಟ್ಟ. ಆಹಾ ಪಂಡ್ರ ಪಟ್ಟು ಪಾಪ ಪಾಶ, ಏನಂತ ಎದುರಿಸಿನ ಇವನು? ಅರೇ ನಿಮ್ದುಗೆ ನಿಮ್ದು ಮನೆದು ಒಳಗೆ ಇವತ್ತು ಮರಂದು ಮರಂದು ನಮಗೆ ಹಬ್ಬಗೆ ಮಾಡ್ತಾ ಇಲ್ಲ, ಅದ್ರದ್ದು ಒಳಗೆ ಸತ್ತಗ್ ಬಿಟ್ಟಿರೋ ಅಜ್ಜಿಗೆ ತಾತಾಗೆ ಎಲ್ಲ ಬಂದ್ಬಿಟ್ಟಿ ನಿಮ್ದುಗೆ ಊಟಾಗೆ ಇಕ್ಕಿರ್ತಾರೆ ಇಲ್ಲ, ಅದ್ರ ಫೋಟೋದ ಮುಂದೆ ಬಂದ್ಬಿಡಿ ಊಟ ಹಾಗೆ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟಿ ಎದುರಿಸ್ತೈತೆ ಮಂಜಿದ್ದು ಅಣ್ಣ ಪುಟ್ಟಂದ್ರಂಗಜ್ಜಿ. ಆಮೇಕಿಂದ ಆ ಅಜ್ಜಿದು ತಾತದ ಜೊತೆಗೆ ಬೈಟ್ಗೆ ಖಾನಾಗೆ ತಿಂತೈತಂತೆ ಮಂಜಿನ ಅಣ್ಣ, ನಮ್ದಿಗೆ ಭಯಾಗೆ ಹಾಕ್ತೈತೆ ಪುಟ್ಟಂದು ರಂಗಜ್ಜಿ. ಹಾ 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 ಏ ಪಂಡ್ರಪಟ್ಟು ಪಂಡ್ರಪಟ್ಟು, ಹಾ ಹಾ ಒಂದ್ ಜಿರ್ಲೆ ನೋಡಿದ್ರೆ ಶೆಡ್ಡಿ ಮ್ಯಾಕ್ ಎತ್ಕೊಂಡು ಹೊಡೆಯುತ್ತಾನೆ ಅಂತದಕ್ಕೆ ಸತ್ತಾಗಿರೋ ಅಜ್ಜಿ ತಾತನ್ ಜೊತೆಗೆ ಉಮ್ಮಕ್ಕು ಕಂಬ್ತಾನೆ. ತಗೊಂಡಿತ್ಲಿಂದ ಮೋಟ್ ಬರ್ಲು ತಕೊಂಡ್ ರಾಡ್ ಬಿಡ್ತೀನಿ ನೋಡು. ಹಬ್ಬದ ದಿನ ಏನೋ ಬಂದೈತಿ ಅಮ್ಮಂಗೆ ಅನ್ಕೊಂಬೇಕು.
ಬೇಡಲ್ಲ ಬೇಡಲ್ಲ, ಆ ಹುಡುಗ ಸಿಕ್ಕೈತೆ ಅಂತಾನೆ ಯಾದ್ರಸ್ಕೊಂಡ್ರಸ್ತಾನೆ. ಹ್ಮ್ ಪಾಪ ಪಾಶ, ನೀನೇ ಅದನ್ನ ಯಾದ್ರಕೊಂಬೇಡ ಕಣಪ್ಪ. ಇವನು ಆ ಪಾಟಿ ಏನಿಲ್ಲ ಇವನ್ಗೆ. ಹಾ, ಒಂದ್ ಜಿರ್ಲೆ ನೋಡ್ರೆ ಹೊಡೆಕ್ಕನೆ ಎದ್ರಕೊಂಡು ಅಂತದ್ರಾಗ ಅಜ್ಜಿದ ಆತನ್ ಜೊತೆ ತಿಪ್ತಾನೆ. ಹ್ಮ್ ಅಂತ ಇವನವನು. ಹ್ಮ್ ಸುಮ್ಕಿರು, ಅಳ್ಬೇಡ ಸುಮ್ಕಿರಪ್ಪ. ಹ್ಮ್ ಅಜ್ಜಿ, ನಾನೇನ್ ಬೇಕು ಬೇಕು ಅಂತ ಹೇಳಲಿಲ್ಲ. ಹಂಗ ನನ್ ಬೇಜಾರಾಗ್ತಿತ್ತಲ್ಲ, ಆ, ಅದಕ್ಕೆ ಅವನೊಂಚೂರು ತೀಟೆ ಮಾಡೋಣ ಅಂತಾನ, ಅಳ್ಸೋಣ ಅಂತಾನ ಸುಳ್ಳು ಸುಳ್ಳು ಹೇಳ್ಬಿಟ್ಟೆ. ಯಾಕೆ ಅಂದ್ರೆ ಹಂಗೆ ಆ ಗೋಳು ಒಯ್ಕೊಂಬಂದ್ರಾಗೆ, ಅವನ ಗೋಳು ಒಯ್ಕೊಂಬಂದ್ರಾಗೆ ನನಗೊಂಥರ ಸಂತೋಷ. ಅಯ್ಯ ನೀನು ಪಾಸ್ ಕೇಳುವಾಗ ಏ ಅವನು ಯಾದ್ರಕೊಂಡು ಮಂತಕ್ಕೆ ಬರಲ್ಲ, ಅವಾಗ ಏನೋ ಮಾಡ್ತಾ ನೀನು ಪಂಡ್ರ ಪುಟ್ಟು. ಯವ್ವ, ಯಾಕತಿ ಹಿಂಗೊಳಿತ? ಹಾ, ನಿನ್ ಹೇರಿಕದ್ರಾಗೆ ನನಗೂ ಒಂಥರ ಸಂತೋಷ. ಹಾ.